ಭಾರಿ ದೊಡ್ಡ ಆನೆ ಅಂದರೆ ಎಷ್ಟು ಕೆ ಜಿ ಬಂದಿತ್ತು
ಸರ್ ಎಪ್ಪತ್ತ್ಮೂರು ಕೆ ಜಿ ಆರುನೂರು ಗ್ರಾಮ್ ಹೊಡೆದವನೇ ವೀರಪ್ಪ.
ಅದು ಎಲ್ಲಿ ನಮ್ಮ?
ಅವರೊಂದು ಇಬ್ಬರು ಬಂದು ನಮ್ಮ ಮೇಲೆ ಫೈರ್ ಮಾಡಿಬಿಟ್ರು ಸರ್. ಸುಮಾರು ಒಂದು ಎಂಟು ಗಂಟೆಗೆ ನೈಟು. ಅವ್ರದ್ದು ಕಾಯ್ಕೊಂಡಿದ್ದವ್ರೆ. ಒಳ್ಳೆ ಆನೆ ಸಿಗ್ತಾ ಇದ್ರೆ ಹೊಡಿತಾ ಹೊಡಿತಾ ಮುಂದೆ ಹೋಗ್ತಾ ಇರೋದೆ
ಹ್ಞೂ ಹ್ಞೂ ಆನೆ ಹೊಡೆದ ಹೊಡೆದಂಗೂ ದಂತ ತೆಗ್ದಿಡೋದು, ಮುಂದೆ ಮುಂದೆ ಹೋಗೋದೆ ಅದೇನು.
ಹೋಗ್ತಾ ಇರೋದೆ.
ಹಾಂ,
ಈಗ ಅಂದರೆ ಒಂದು ಐವತ್ತು ಕೆ ಜಿ ಅರವತ್ತು ಕೆ ಜಿ ನೂರು ಕೆ ಜಿ ಮಟ್ಟಿಗೆ ಒಂದು ಜಾಗದಲ್ಲಿ ಫೋರ್ ಸೆವೆಂಟಿ ಫೈವ್ ಮ್ಯಾಗಿನ್ ಸೂಪರ್ ಹೊಡೆಯುತ್ತೆ.
ನೀವು ಹಾಂ ಅದರಲ್ಲೇ ಹೊಡಿತಿದ್ರಿ ಒಂದೇ ಏಟು.
ಒಂದೇ ಏಟಲ್ಲಿ ಬೀಳ್ತಾ ಇತ್ತು, ಒಂದೇ ಏಟಲ್ಲಿ ಬೀಳ್ತಾ ಇತ್ತು.
ಒಂದು ಅಂದಾಜು ಎಷ್ಟು ಆನೆ ಹೊಡೆದಿರ್ಬೋದು? ಇಲ್ಲ ನೆನೆ ಲೆಕ್ಕ ಇಟ್ಟಿರ ನೀವು ಲೆಕ್ಕ ಇಟ್ಟಿರೋದು ವೀರಪ್ಪನ್ ಹೊಡೆದಿರೋದು ಎಷ್ಟು?
ಈ ಚಪ್ಪಲಿನ ಕಿತ್ಬಿಡೋದು ಸರ್.
ಹ್ಞೂ, ಅಂದ್ರೆ ಆ ಇದು ಗೊತ್ತಾಗಬಾರ್ದು ಅಂತ.
ಕಿತ್ಬಿಟ್ಟು ಇದನ್ನು ಇಲ್ಲಿ ಪೇಸ್ಟ್ ಮಾಡೋದು. ಹಾಂ, ಇದು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋದು, ನಾವು ಹಿಂಗೆ ಹಾಕ್ಕೊಂಡು ಹೋಗೋದು.
ಹಾಂ, ಈ ಈ ಕಡೆ ಈಗ ಈ ಕಡೆ ಹೋಗಿದ್ರೆ ಈ ಕಡೆ ಹೋಗಿ ನಾನು ತಿಳ್ಕಂದ್ಲಿ ಅಂತ.
ಹಾಂ, ಈಗ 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 ತಾವೇ ನೋಡಿದ್ರೆ ಈ ಕಡೆ ಹೋಗವ್ರೆ ಎಂತೀರಿ, ಆದರೆ ನೀವು ಈ ಕಡೆ ಹೋಗ್ಬಿಡ್ತೀವಿ
ಹಾಂ ಹಾಂ
ಮಾನ್ಯ ವೀಕ್ಷಕರೇ, ನಾನಿವತ್ತು ಗೋಪಿನಾಥಮ್ಮಲ್ಲಿದ್ದೇನೆ. ನಿಮ್ ಗೋಪಿನಾಥಮ್ ಅಂದ್ಕೊಳ್ಳೆ ಗೊತ್ತಾಗುತ್ತೆ ಯಾರ ಊರು ಅಂತ ಹೇಳಿದ್ರು ವೀರಪ್ಪನ ಹುಟ್ಟೂರು, ವೀರಪ್ಪನ ಸಾಮ್ರಾಜ್ಯ ಬೆಳೆದಿದ್ದು ಇಲ್ಲಿಂತ್ರನೇ. ಅಲ್ಲಿ ವೀರಪ್ಪನ ಅಂತ ಬಂದ್ಕೊಳ್ಳೋದೆ ಬರೋದೇ ಆನೆ, ಆನೆಯ ದಂತ. ಅತಿ ಹೆಚ್ಚು ಆನೆ ಹೊಡೆದವರು ಅಂದ್ಕೊಳ್ಳೇನೆ ವೀರಪ್ಪನ ಹೆಸರೇ ಇವತ್ತಿನವರೆಗೂ ಕುಖ್ಯಾತಿಯಲ್ಲಿರುವಂತದ್ದು ಅದು ವೀರಪ್ಪನು. ವೀರಪ್ಪನೊಂದಿಗಿದ್ದಂತ ಗೋಪಿನಾಥಮ್ನವರ ಸ್ನೇಹಿತರಾದಂಥವ್ರು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕಾಲದಲ್ಲಿ ಮಾಲಿಂಗಮ್ಮ ಅವರು ಇದ್ದಾರೆ. ಹೀಗಾಗಿ ಮಾಲಿಂಗಮ್ಮ ಅವ್ರ ಹತ್ರನೇ ವಿಕ್ರಮ್ ಗೌಡ್ರು ಮಾಲಿಂಗ ಅವರು ಮಾತಾಡ್ತಾರೆ, ಮಾತಾಡ್ತಾವ ಬನ್ನಿ.
ಸರ್. ನಾನು
ವೀರಪ್ಪನೊಟ್ಟಿಗೆ ನಿಮ್ಮ ನಂಟೆ ಹ್ಯಾಕ್ ಶುರು ಆಗುತ್ತೆ?
ನನದು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಯ್ತದೆ ಸರ್. ಸ್ಟಾರ್ಟ್ ಆದರೆ ಅವನ ಹೊತ್ತಿಗೆ ಹೆಲ್ಪಿಂಗ್ ಹೋಯ್ತೀನಿ ಫಸ್ಟು, ಮೂಟೆ ಗಿಟೆ ಹೊತ್ಕೊಳ್ಳೋದಷ್ಟೇ. ಅವ್ರು ಆಣೆ ಹೊಡೆದ್ರೆ ದಂದನ ಕತ್ತರಿಸೋದು ಈ ಥರ ಹೆಲ್ಪ್ ಮ್ಯಾನ್. ಆಮೇಲೆ ನಾವು ಸ್ವಲ್ಪ ಟ್ರೈನಿಂಗ್ ತಗೊಳ್ತೀವಿ ಸರ್. ಆವಾಗಲೂ ಮಜಲ್ ಲೋಡಿಂಗ್, ಮಜಲ್ ಲೋಡಿಂಗಲ್ಲಿ ಲೋಡಿಂಗ್ ಮಾಡಿಬಿಟ್ಟು ಹೊಡಿಬೇಕು. ಮಜಲ್ ಲೋಡಿಂಗಲ್ಲಿ ಹೊಡೆದ್ರೆ ಒಂದು ಏಟಲ್ಲಿ ಬೀಳಲ್ಲ, ಮೂರು ಏಟು, ನಾಲ್ಕು ಏಟು, ಎರಡು ಏಟು ಈ ಥರ ಅಟ್ಟಾಡ್ಸ್ಕೊಂಡು ಹೋಗಿ ಹೊಡಿಬೇಕು. ಒಂದು ಫಸ್ಟು ಒಂದು ಏಟು ಬಿದ್ದುಬಿಟ್ರೆ ನೆಕ್ಸ್ಟ್ ಅದು ನಿಲ್ಲಲ್ಲ. ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರೆಲ್ಲ ಓಡಿಸ್ಬೇಕು. ಓಡಿಸ್ಕೊಂಡು ಹೋಗಿ ಇನ್ನೊಂದು ಏಟು ಹೊಡಿಬೇಕು.
ಈಗ ಮಜಲ್ ಲೋಡ್ ಉಂಟಲ್ಲ, ಅದಕ್ಕೆ ಲೆಡ್ ಅಂತ ಸೀಸ ಹಾಕ್ತಿದ್ರ ಇಲ್ಲ ಕಬ್ಬಿಣದ ಪೀಸು ಹೊಡಿತಿದ್ರ?
ಹಾಂ ಸರ್, ಇ ಎಮ್ ಅಂತಾರಲ್ಲ, E A E M E M ಅಂತಾರೆ ಒಂದನ್ನು.
ಕಬ್ಬಿಣನೇ. ಹಾಂ, ಸಿಂಗಲ್ ಬುಲೆಟ್ ಹೊಡಿತಿದ್ರ?
ಇಲ್ಲ ಸರ್, ಬುಲೆಟ್ ಅಲ್ಲ, ಹಾಂ ಸಿಂಗಲ್ ಬುಲೆಟ್ ಹಾಕ್ಸ್ಕೊಳ್ಳೋದು ಹಾಕ್ಸ್ಕೊಳ್ಳೋದು ನಾವೇ, ರೆಡಿ ಮಾಡಿಸ್ಕೊಳ್ಳೋದು ನಾವೇ.
ಸಿಂಗಲ್ ಸಿಂಗಲ್ ಹಾಕ್ತಿದ್ರಾ? ಅದು ಅದು ಅದೇ ಅದು ಅದಕ್ಕೆ ಕೇಪಿನ ಕೋವಿ ಅಂತೀವಿ ನಾವು ಇಲ್ಲಿ, ಅಂದರೆ ಇಂಗ್ಲೀಷಲ್ಲಿ ಮಜಲ್ ಲೋಡ್ ಅಂತ.
ಹಾಂ ಹಾಂ, ಮಜರ್ ಲೋಡಿಂಗ್ ಹಾಂ ಅದ್ರಲ್ಲ ಮಾಡ್ತಿದ್ವಿ.
ಅದ್ರಲ್ಲಿ ಹೊಡಿತಿದ್ರಾ?
ಆಮೇಲೆ
ಈಗ ಎಷ್ಟು ಒಂದು ಆನೆ ಪೆಟ್ಟು ತಿಂದು ಹತ್ತು ಹದಿನೈದು ಕಿಲೋಮೀಟ್ರು ನೀವು ಬೆನ್ನೆಟ್ಟಿ ಹೊಡಿತಿದ್ರಾ?
ಹೌದು ಸರ್,
ಒಂದೇ ದಿವಸ ಬೆನ್ನೆಟ್ತಿದ್ರಾ?
ಒಂದು ಅದು ಬಿಟ್ಟರೆ ಬೇರೆ ನಾಪತ್ತೆ ಆಗ್ಬಿಡ್ತದಲ್ಲ ಅದು.
ಹಾಂ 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 ಯಾವ ಭಾಗಕ್ಕೆ ಹೊಡಿತಿದ್ರಿ?
ಹಗಲು ರಾತ್ರಿ ಅಂದ್ರೆ ಇಲ್ಲ, ಅಟ್ಟಾಡ್ಸೋದೆ. ಅಟ್ಟು ತಲೆ, ಹಾಂ ತಲೆಗೆ ಇಲ್ಲ, ತಲೆ ಇಲ್ಲಿ ಮೇನ್ಸ್.
ಹಾರ್ಟಿಗ? ಇಲ್ಲಿಗೆ? ಹಾಂ, ತಲೆಗೆ ಹೊಡಿತಿದ್ರಾ ಇಲ್ಲ ಕಿವಿಗೆ ಏನಾರು ಹೊಡಿತಿದ್ರಾ? ಅಲ್ಲಿಗೆ ಹೊಡಿತಿದ್ರಾ?
ಸರ್, ಫಸ್ಟ್ ಜರ್ನಿ ಯಾವತ್ತು ಶುರು ಆಗುತ್ತೆ? ಹೇಗೆ ಹೋಗ್ತಾ ಇದ್ರ ನೀವು ಸಾಮಾನ್ ತಗೊಂಡು ಇಲ್ಲಿಂದ ಕೊಡಗಿನವರೆಗೆ?
ಸಾಮಾನು ಸಾಮಾನು ನಾವು ಫಸ್ಟೇ ಬಂದು ರೆಡಿ ಮಾಡ್ಕೊಳ್ತೀವಿ ಸರ್. ಇಲ್ಲಿ ಒಂದು ಏಳು ಜನ ಒಂಬತ್ತು ಜನ ಅಂದ್ಬಿಟ್ಟು ಗ್ಯಾಂಗ್ ರೆಡಿ ಮಾಡಿಕೊಂಡು ಹೊರ್ಟ್ಬಿಡ್ತೀವಿ. ಎಲ್ಲ ರೇಸ್ ಗೋಪಿನಾಥ ಮುಂದೆ ರೇಷನ್ ತಗೊಂಡು ಹೊರ್ಟ್ತೀವಿ.
ಎಲ್ಲಿಂದ್ರ? ಗೋಪಿನಾಥಮಿಂದ.
ದಾರಿಯಲ್ಲಿ ತೀರೋದ್ರೆ ಅಲ್ಲಿ ಎಲ್ಲ ಪರ್ಚೇಸ್ ಮಾಡ್ಕೊಳ್ತೀವಿ. ಆವಾಗಲೇ ಇಷ್ಟೊಂದು ಪೊಲೀಸ್ ಕಾಟ, ಫಾರೆಸ್ಟ್ ಕಾಟಗಳೆಲ್ಲ ನಮ್ಗೆ ಕೆಲವರು ಯಾರಿಲ್ಲ ಅಂತ ಹೇಳ್ಬೇಕು.
ಹ್ಞೂ
ಈಗ ಹೋಗೋ ಕಡೆ ಗುಂಡಲ್ಪೇಟೆ, ವಿರಾಜಪೇಟೆ, ಮಡಿಕೇರಿ ಯಾವುದೋ ಒಂದು ಊರ ಕಡೆ ಹೋಗ್ಬಿಟ್ಟು ತಗೊಳ್ಳೋದು ಏನು ಬೇಕು ನಮಗೆ. ನಾವು ಹೋಗುವಾಗ ಸ್ವಲ್ಪ ದುಡ್ಡು ಒಂದು ನಾಲ್ಕು ಸಾವಿರ ಮೂರು ಸಾವಿರ ಎತ್ಕೊಂಡು ಹೋಗೋದು. ಆ ಕಾಲದಲ್ಲಿ ಎರಡು ಸಾವಿರ ಮೂರು ಸಾವಿರ ಎತ್ಕೊಂಡು ಹೋದ್ರೆ ಎರಡು ಲಕ್ಷ ಮೂರು ಲಕ್ಷ ಎತ್ಕೊಂಡು ಹೋದಂಗೆ. ಆಮೇಲೆ ಇದೆಲ್ಲ ಸರಿ ಬರಲ್ಲ ಅಂದ್ಬಿಟ್ಟು ಬೇರೆಯವ್ರ ಬೇಕಾದ್ರೆ ಇವರು ಬ್ರಿಟಿಷ್ನವರು ನಮ್ಮ ದೇಶದಲ್ಲಿ ಲೈಸೆನ್ಸ್ ಕೊಟ್ಟು ಬಿಟ್ಟು ಹೋದ್ರಲ್ಲ ಸರ್ ಪಾಳೆಗಾರರ ಕೈಯಲ್ಲಿ, ಆ ಇದು ರೈಫಲಲ್ಲಿ ಹೊಡೆದ್ರೆ ಒಂದೇ ಏಟಲ್ಲಿ ಬೀಳ್ತಾ ಇದೆ ಅಂದ್ಬಿಟ್ಟು ನಮಗೆ ಸರಿಯಾದ ಮೆಸೇಜ್ ಸಿಕ್ತು.
ಹ್ಞೂ ನಮ್ ನಮಗೊಂದು ಸುದ್ದಿ ಬಂತು ಆ ಕಾಲದಲ್ಲಿ ಫೋರ್ ಟೆನ್ ರೈಫಲ್ ಆನೆ ಹೊಡೆಯೋಕ್ಕಾಗಿ ಅದು ಇಷ್ಟು ಬುಲೆಟು, ಅದು ಯಾವುದೋ ಮೂಲದಿಂದ ವೀರಪ್ಪನ ಕೈಗೆ ಸೇರ್ತು.
ಆದ್ರೆ ಹಾಂ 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 ಇಲ್ಲ ಸರ್.
ವೀರಪ್ಪನ ಹತ್ರ ಇದ್ದಿದ್ದು four ten point four ten rifle ಅಂತ. ಒಂದು ದೊಡ್ಡ ರೈಫಲ್ ಇದ್ದಿದ್ದು ನಿಜ ಅಲ್ಲ ವೀರಪ್ಪನ ಹತ್ರ?
Sir four seventy five magnum,
ಹಾಂ, four seventy five magnum, ಹಾಂ ಮ್ಯಾಗ್ನಮ್ ಇದು.
four seventy five magnum magnum. ಆದ್ರೆ ನಾವು ಕೆ ಇಲ್ಲಿ ತಮಿಳ್ನಾಡಲ್ಲಿ ಉಡುಮಲೈಪೇಟೆ ಮುತ್ತಿಟ್ಟು ಅವ್ರು ಬಂದು ಆಫ್ರಿಕಾ ಕಣ್ಣಮ್ಮಲೆಲ್ಲ ಶಿಕಾರಿ ಮಾಡಿದವರು.
ಹ್ಞೂ
ನಾನು ಹೋಗಿ ಅವ್ರ ಹತ್ರ ಫಸ್ಟ್ ಪರ್ಚೇಸ್ ಮಾಡುವಾಗ ಹದಿನಾಲ್ಕು ಸಾವಿರ ರೂಪಾಯಿ, ಹದಿನೈದು ಸಾವಿರ ಹೇಳಿದ್ರೆ ಹದಿನಾಲ್ಕು ಸಾವಿರ ಕೊಟ್ಟು ಇಸ್ಕೊಂಡೆ ಸರ್.
ಎಷ್ಟನೇ ಇಸ್ವಿಯಲ್ಲಿ?
ಎಂಬತ್ತು ಇಲ್ಲ ಎಪ್ಪತ್ತೊಂಬತ್ತಾಗಿರ್ಬೇಕು. ಆವಾಗನ ಅವ್ರಿಗೆ ಏಜ್ ಆಗ್ಬಿಟ್ಟಿತ್ತು, ಅವ್ರಿಗೆ ಎಪ್ಪತ್ತು ವಯಸ್ಸಿಗೆ ಮೇಲೆ ಆಗಿತ್ತು.
ಹ್ಞೂ ಅಲ್ಲಿಂದ ಬಂದಿದ್ದು ರೈಫಲ್ಲ.
ಹೌದು.
ನಮಗೊಂದು ಪೇಪರಲ್ಲಿ ಬಂದ ಸುದ್ದಿ ಪ್ರಕಾರ ಒಂದು ರೈಫಲ್ ಇದ್ದಕ್ಕಿದ್ದಂಗೆ ಕಾಣೆ ಆಯಿತು, ಅದು ವೀರಪ್ಪನ ಹತ್ರ ಇದೆ ಅಂತ ನಾನು ಪೇಪರಲ್ಲಿ ಓದಿದ್ದೆ.
ಇಲ್ಲ ಅಲ್ಲ ಸರ್, ತಪ್ಪದು. ಇಲ್ಲ
ಅದು ಅದಲ್ಲ ಹಾಗಾರೆ, ಇದು ಇದು ಬೇರೆ ರೈಫಲ್ ನಿಮ್ಗೆ ಬಂದಿದ್ದು.
ಇಲ್ಲ ಸರ್, ಇಲ್ಲ, ಇದು ಬೇರೆ, ಇದು ಬೇರೆ.
ಹ್ಞೂ
ಎರಡನೇದು ಕೇರಳ ಕಣ್ಣನೂರು, ಅದು ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡ್ವಿ. ಆಮೇಲೆ ನಮ್ಗೆ ಎಲ್ಲ ಕಡೆ ಸಿಗ್ತಾ ಇತ್ತು. ಫೋರ್ ಸೆವೆಂಟಿ ಫೈವ್ ಮ್ಯಾಗಿನ್ ಸೂಪರ್ ಹೊಡೀತು, ಒಂದೇ ಏಟಲ್ಲಿ ಬೀಳ್ತಾ ಇತ್ತು, ಒಂದೇ ಏಟಲ್ಲಿ ಬೀಳ್ತಾ ಇತ್ತು.
ನೀವು ಹಾಂ ಅದರಲ್ಲೇ ಹೊಡಿತಿದ್ರಿ ಒಂದೇ ಏಟು. ಒಂದು ಅಂದಾಜು ಎಷ್ಟು ಆನೆ ಹೊಡೆದಿರ್ಬೋದು? ಇಲ್ಲ ನೆನೆ ಲೆಕ್ಕ ಇಟ್ಟಿರ ನೀವು ಲೆಕ್ಕ ಇಟ್ಟಿರೋದು ಎಷ್ಟು? ನೀವು ಹೊಡೆದಿದ್ದು, ವೀರಪ್ಪನ ಹೊಡೆದಿರೋದು ಎಷ್ಟು?
ಓ ತಗೊಳ್ಳಿ, ಅವನು ಎಪ್ಪತ್ತ ಮೂರು ಎಪ್ಪತ್ನಾಲ್ಕರಲ್ಲಿ ಸ್ಟಾರ್ಟ್ ಅವನದು.
ಹ್ಞೂ
ತೊಂಬತ್ತು ಗಂಟೆ ಹಣ ಹೊಡಿತಾ ಇದ್ದ.
ತೊಂಬತ್ತನೇ ಇಸ್ವಿ.
ಹ್ಞೂ ತೊಂಬತ್ತಕ್ಕೆ ಮೇಲೆ ಇಡೀ ಹೊರಗಡೆ ಬ್ಯಾನ್ ಮಾಡ್ತಲ್ಲ,
ಹ್ಞೂ ಹ್ಞೂ
ತಂತಾನ
ಹಣ ಹಣ ಇದ್ದಂದಣ ಯಾರೂ ತಗೋಬಾರ್ದು, ಈ ಆಫ್ರಿಕಾ ಕಂಡಮಲ್ಲಿ ಸಿಕ್ಕಾಪಟ್ಟೆ ಹೊಡಿತಾರೆ ಎಂದು ಬ್ಯಾನ್ ಆಯ್ತಲ್ಲ, ಆವಾಗ ತಗೊಳ್ಳೋರು ಯಾರಿಲ್ಲ.
ಹ್ಞೂ ಹ್ಞೂ ಬ್ಯಾನ್ ಆಯಿತು, ಬ್ಯಾನ್ ಆಯಿತು, ಹೌದು ಹೌದು. ಹ್ಞೂ
ಆಮೇಲೆ ಇವನು ಗಂಧಕ್ಕೆ ಬರೋಕೆ ಬರ್ತಾನೆ, ಗಂಧಕ್ಕೆ ಬರ್ತಾನೆ, ಇದನ್ನ ಹೊಡೆದ್ರು ಬಿಟ್ಟಿ ಅಂದ್ಬಿಟ್ಟು.
ಆಮೇಲೆ ಗಂಧಕ್ಕೆ ಬಂದಿದ್ದು. ಹಾಂ
ಕೊಡಗ್ವರೆಗೆ ಒಂದ್ಸರಿ ಹೋಗ್ತೀರಾ?
ಹೌದು ಸರ್.
ಆ
ಸರ್ ಅದು ಹೋಗೋದು ಬಂದು ಒಂದು ತಿಂಗಳಾಗ್ಬೋದು, ಒಂದೂವರೆ ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು. ಹಂಗೆಲ್ಲ ನಮ್ಗೆ ಬಂದು ಲೆಕ್ಕ ಸಿಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಹಣ ಸಿಗ್ತಾ ಇದ್ರೆ ಹೊಡಿತಾ ಹೊಡಿತಾ ಮುಂದೆ ಹೋಗ್ತಾ ಇರೋದೆ
ಆನೆ ಹೊಡೆದು ಹೊಡೆದಂಗೂ ದಂತ ತೆಗ್ದಿಡೋದು, ಮುಂದೆ ಮುಂದೆ ಹೋಗೋದೆ ಅದೇನು.
ಹೋಗ್ತಾ ಇರೋದೆ.
ಹಾಂ
ಈಗ ಅಂದರೆ ಒಂದು ಐವತ್ತು ಕೆ ಜಿ, ಅರವತ್ತು ಕೆ ಜಿ, ನೂರು ಕೆ ಜಿ ಮಟ್ಟಿಗೆ ಒಂದು ಜಾಗದಲ್ಲಿ ಫೇಸ್ ಮಾಡಿಬಿಡೋದು.
ಹಾಂ
ಅದು ಹೊತ್ಕೊಂಡೇ ತಿರ್ಗೋಕ್ಕಾಗಲ್ಲ. ನಮ್ಗೆ ರೇಷನು ನಮ್ಮ ಲಕ್ಕೇಜ್ಗಳು ಹೊತ್ಕೊಳ್ಳೋಕೆ ನಮ್ಗೆ ಸರಿ ಆಯ್ತದೆ
ಹಾಂ ಹಾಂ ಭಾರಿ ದಂತ, ಭಾರಿ ದೊಡ್ಡ ಆನೆ ಅಂದರೆ ಎಷ್ಟು ಕೆ ಜಿ ಬಂದಿತ್ತು
ಸರ್. ಎಪ್ಪತ್ತ್ಮೂರು ಕೆ ಜಿ ಆರುನೂರು ಗ್ರಾಮ್ ಹೊಡೆದವನು ವೀರಪ್ಪ.
ಅದು? ಎಲ್ಲಿ ನಮ್ಮ ಕೊಡಗಲ್ಲಿ ಹೊಡೆದಿದ್ದ?
ಇಲ್ಲ ಸರ್, ಇಲ್ಲಿ ಚಾಮರಾಜನಗರ ಕಡೆ.
ಚಾಮರಾಜನಗರ ಕರ್ನಾಟಕದಲ್ಲೇ ಹೊಡೆದಿದ್ದು.
ಹ್ಞೂ ಹ್ಞೂ ಕರ್ನಾಟಕದಲ್ಲಿ.
ತಮಿಳ್ನಾಡಲ್ಲಿ ಹೋಗಿ ಆನೆ ಹೊಡಿತಿರ್ಲಿಲ್ಲ?
ತಮಿಳ್ನಾಡಲ್ಲಿ ಹೋಗ್ತಾ ಇರ್ತೀವಿ, ಊಟಿ ಕಡೆ ಆಗ್ತಾರೆ.
ಅಲ್ಲಿ ಹೊಡಿತಿದ್ರಿ.
ಹಾ, ಅದು ಏನಾಗುತ್ತೆ ಸರ್ ಆ ಕತೆ ಹೇಳಿ.
ವಾಚರ್ ಸರ್ ಅವರು ನಮ್ಮದ್ರಲ್ಲಿ ಮೂರು ಗ್ಯಾಂಗ್ ಇತ್ತಲ್ಲ, ಕೊಳಂದಾನ್ ಅಂದ್ಬಿಟ್ಟು ಒಂದು ಗ್ಯಾಂಗ್, ಕೊಳಂದ ಪಯ್ಯನ್ ಅಂದ್ಬಿಟ್ಟು. ಆ ಗ್ಯಾಂಗ್ ಮೇಲೆ ಆ ವಾಚರ್ ಬಂದು ಅಟ್ಯಾಕ್ ಮಾಡವನೆ ಒಬ್ಬನೇ. ಇವನು ಸೆಕೆಂಡ್ ಫೈರ್ ಮಾಡ್ಬಿಟ್ಟು ಬಂದ್ಬಿಟ್ಟ, ಗೋಪಿನಾಥ್ಗೆ ವಾಪಸ್ ಹೋಗ್ಬಿಟ್ಟ.
ಆ ಗ್ಯಾಂಗ್ ನಿಮ್ಮ ವೀರಪ್ಪನ ಜೊತೆ ಚೆನ್ನಾಗಿದ್ದ ಗ್ಯಾಂಗ ಇಲ್ಲ ವಿರೋಧ ಪಾರ್ಟಿನ?
ಬೇರೆ ಸುತ್ತಮೇಲೆ ಸರ್ ಒಂದಿಗೆ ಇದ್ದವರು. ನಾವು ನಮ್ಮದು ಒಟ್ಟಲ್ಲಿ ಮೂರು ಗ್ಯಾಂಗ್ ಸರ್, ನಮ್ಮದು ಮೂರು ಗ್ಯಾಂಗು.
ಒಟ್ಟಿಗೆ ಇದ್ದರು. ನಿಮ್ಮಲ್ಲೇ ಮೂರು ಗ್ಯಾಂಗ್ ಇತ್ತು. ಹಾಂ
ಮೂರು ಜನ ನೋಡ್ಕೊಂಡು ಬಂದು ವೀರಪ್ಪನಿಗೆ ಕೊಡಬೇಕು.
ಹಾಂ
ಇವರು ಸೇಲ್ಸ್ ಮಾಡೋದೆಲ್ಲ ತಗೊಂಡು ಸೇಲ್ಸ್ ಮಾಡೋದು. ಅದರಲ್ಲಿ ಅವನು ಹೊಡೆದು ಸಾಯಿಸ್ಬಿಟ್ಟು ಬಂದ್ಬಿಟ್ಟು ಅದು ನಾಲ್ಕೈದು ವರ್ಷ ಕೇಸೇ ಪತ್ತೆ ಮಾಡೋಕ್ಕಾಗಿಲ್ಲ.
ಹ್ಞೂ
ಯಾರು ಏನೆಂದ್ಬಿಟ್ಟು ಅವ್ನು ಡಿ ಸಿ ಪಿ ಶ್ರೀನಿವಾಸ ಸಾಹೇಬ್ರೇ ಬಂದು ಅದು ಪತ್ತೆ ಹಚ್ಚಿದ್ರು. ಪತ್ತೆ ಹಚ್ಚಿ ವೀರಪ್ಪನವ್ರ ಅಣ್ಣ ಮತ್ತು ಇನ್ನೊಂದು ನಾಲ್ಕೈದು ಜನ ಮೇಲೆ ಕೇಸ್ ಬುಕ್ ಮಾಡಿದ್ರು.
ತುಂಬ ಗು ನೀವು ಗುಂಡು ಹೊಡೆದಾಗ ಆನೆ ತುಂಬ ಪೆಟ್ಟು ಬಿದ್ದು ತುಂಬ ಕಷ್ಟಪಟ್ಟು ಇಲ್ಲ ಗೋಳಾಡಿ ಇಲ್ಲ ಕಿರ್ಚಾಡ್ತಿರ್ಲಿಲ್ಲ, ಗೀಳಿಡ್ತಿರ್ಲಿಲ್ವ?
ಗೀಲಾಡಿದ್ರು ಸರ್.
ಒಂದೊಂದು ಈಗ ಹದಿನೈದು ಕಿಲೋಮೀಟ್ರ್ ನೀವು ಚೇಂಜ್ ಮಾಡ್ಕೊಂಡು ಹೋಗಿ ಬೀಳಿಸ್ತಿದ್ವಿ ಅಂದ್ರಲ್ಲ, ಅಷ್ಟು ದೂರ ಹೋಗ್ಬೇಕಾದ್ರೆ ಕೂಗಾಡ್ತಿರ್ಲಿಲ್ಲ ಆನೆ?
ಹೌದು ಸರ್, ಕೂಗಾಡಲ್ಲ ಸರ್. ಅದು ತಪ್ಪಿಸ್ಕೊಳ್ಳೋಕೆ ಓಡ್ತಾನೆ ಇರ್ತದೆ.
ಹಾಂ,
ನಾವು ಮುಂದೆ ಪಾಸ್ ಮಾಡಿ ಆನೆ ಮುಂದೆ ಪಾಸ್ ಮಾಡಿ ಹೋಗಿ ಫೈರ್ ಮಾಡ್ತೀವಿ.
ಹೀಗೆ ಬಂದು.
ಹಾಂ, ಬಳಸ್ಕೊಂಡು ಬಳಸ್ಕೊಂಡು ಬಂದು ಮಾಡ್ತೀವಿ. ಅಂದರೆ ಇಬ್ಬರು ಮೂರು ಜನ ಇರ್ತೀವಿ, ಬೇರೆ ಜನಗಳು ಬೇರೆ ಕಡೆ ಇರ್ತಾರೆ.
ಹಾಂ
ಅಟ್ಯಾಕ್ ಮಾಡೋರು ಮಾತ್ರ ಹೋಗ್ತೀವಿ ಹಂಗೆ, ಅದೇನು ಕಿರ್ಚಾಡಲ್ಲ. ಗುಂಪಾಗಿದ್ದರೆ ನಾವು ಹೋಗಿ ಫಸ್ಟ್ ಫೈರ್ ಮಾಡೋವನು ಮರೆಯಾಗಿ ನಿಂತ್ಕೊಳ್ತಾನೆ.
ಹ್ಞೂ
ಸುಮ್ಮನೆ ಇನ್ನೊಬ್ನು ವೆಪನ್ ಎತ್ಕೊಂಡು ಹೋಗಿ ತೋರಿಸೋದು. ಅಲ್ಲಿ ಒಂದು ಗ್ಯಾಂಗ್ ಮಾಸ್ಟರ್ ಇರ್ತಾರೆ. ಈಗ ಒಂದು ಇಪ್ಪತ್ತು ಆನೆ ಇದ್ದರೆ ಅದ್ರಲ್ಲೊಂದು ಗ್ಯಾಂಗ್ ಮಾಸ್ಟರ್. ಗ್ಯಾಂಗ್ ಮಾಸ್ಟರ್ ಅಂದರೆ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು.
ಲೀಡ್ರು.
ಅವರೇ ಫಸ್ಟ್ ಬಂದು ನೋಡೋರು ಕಿವಿನ ಬಿಟ್ಕೊಂಡು. ಸರಿ ನೋಡುವಾಗಲೇ ನಾವು ಹೋಯ್ದು ಹೆಣ್ಣ ಸುಮ್ಮಿಗೆ ಆಗ್ಬಿಟ್ಟು ಹಂಗೆ ಬಳಸ್ಕೊಂಡು ಬರೋದು.
ಸಾಮಾನ್ಯಕ್ಕೆ ಆನೆ ಗುಂಪಿಗೆ ಒಂದು ವಯಸ್ಸಾದ ಒಂದು ಹೆಣ್ಣಾನೆ ಅಜ್ಜಿ ಲೀಡ್ರ್ ಆಗಿರ್ತದೆ.
ಹಾಂ, ಅಜ್ಜಿ ಲೀಡರ್ ಆಗಿರ್ತಾರೆ.
ನಿಮ್ಮಲ್ಲಿ ಈ ಭಾಗದಲ್ಲಿ ಆ ಅಜ್ಜಿ ಜೊತೆ ಎಷ್ಟು ಆನೆಗಳು ನೋಡಿರಿ?
ಹ್ಞೂ ಇಪ್ಪತ್ತು ಇಪ್ಪತ್ತೈದು ಹತ್ತು ಐದು ಈ ಥರ ಎಲ್ಲ ಇದೆ.
ಹಾಂ ಹಾಂ
ಜಾಸ್ತಿ ಗೆಂಡಾಣೆ ಸ್ವಲ್ಪ ಒಳಗಡೆನೆ ಇರೋದು ಜಾಸ್ತಿ, ಫಸ್ಟ್ ಸ್ಟೇಜಿಗೆ ಬರಲ್ಲ.
ಹ್ಞೂ ಹಾಂ ಹಾಂ
ಆವಾಗ ಹೆಣ್ಣಾನೆ ಫಸ್ಟ್ ಸ್ಟೇಜ್ ಬರ್ತದಲ್ಲ, ಕೆಲವು ಟೈಮ್ಲಿ ಮರ ಹತ್ಬಿಡ್ತೀವಿ.
ಹಾಂ
ಅದು ಆನೆ ಮೇಲೆ ಫೈರ್ ಮಾಡೋರು ಮರ ಹತ್ಸ್ಬಿಡ್ತೀವಿ. ಮರ ಹತ್ಸ್ಬಿಟ್ಟು ಗೆ ಆನೆಗಳು ಹಿಂಗೆ ಹೋಗ್ತಾ ಇದ್ರೆ ನಾವು ಹೋಗಿ ಈ ಕಡೆ ಗಲಾಟೆ ಮಾಡಿದ್ರೆ ನಮ್ಮ ಕಡೆ ತಿರುಗ್ತದೆ. ತಿರುಗುವಾಗ ಅವ್ನ ಮೇಲಿದ್ದು ಫೈರ್ ಮಾಡ್ತಾನೆ.
ಹ್ಞೂ ಹ್ಞೂ ನೀವು ವಯನಾಡಿಗೆಲ್ಲ ಹೋಗಿರಾ?
ಏನ ಇಲ್ಲ ಸರ್, ಕೇರಳ ಹೋಗಿರ್ತೀವಿ, ಯಾವ ಭಾಗ ಅಂತ ಆವಾಗ ಸರಿ ಗೊತ್ತಿಲ್ಲ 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 ಅಂದ್ರೆ ಕತ್ತರಿಸೇ ಸರ್, ಕೊಲ್ಲಿ ತಗೊಂಡು ಕತ್ತರಿಸೋದು ಆವಾಗಲ್ಲ.
ವಯನಾಡು ಭಾಗ ಆ ಭಾಗ ಎಲ್ಲ ಕೇರಳ ಹೋಗೇ ಇಲ್ಲ? ಗೊತ್ತಿಲ್ಲ ಭಾಗ ಅಂತ.
ಈಗ ಆಮೇಲೆ ಏನೋ ಆಸಿಡ್ ಗೀಸಿಡ್ಲ ಬಿಟ್ರು ಅಂತಾರೆ, ಕೊಲ್ಲಿ ತಗೊಂಡು ಇಲ್ಲಿಂದ ಕತ್ತರಿಸ್ಕೊಂಡೇ ಬಂದು ಎತ್ಬಿಡೋದು.
ಹ್ಞೂ ನಮ್ಮಲ್ಲೆಲ್ಲ ಕಳ್ಳರು ನಮ್ಮ ಬಿಸಿಲೆ ಘಾಟ್ ಅಂತ ಇದೆ, ಅಲ್ಲಿ ಆ್ಯಸಿಡ್ ಹುಯ್ದು ದಂತ ತೆಗೆದ್ರು.
ಹಾಂ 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 ಹಾಂ
ಆನೆ ಹೊಡೆಯೋತ್ತಿಗೆ ನಿಮಗೆ ಹೊಡೆದಾದ್ಮೇಲೆ ಒಂಥರ ಬೇಜಾರಾಗ್ತಿರ್ಲಿಲ್ಲ?
ಅದು ಬೇಜಾರಾಗ್ತಲ್ಲ.
ಅದೇನಾಗ್ತಿರ್ಲಿಲ್ಲ ಆಗ ಖುಷಿ ಅದು.
ಆ ಒಂದು ಏಜ್ಗೆ ಅದು ಖುಷಿಯಾಗಿತ್ತು ಖುಷಿಯಾಗಿತ್ತು ಸರ್. ಇದು ಗುಂಡ್ಲುಪೇಟೆ ಪಕ್ಕ ಅದು ಯಾ ಎಲ್ಲ ಬಂದು ನೈಟಲ್ಲಿ ಮಲಗ್ಬಿಟ್ಟಿದ್ವಿ. ಪಿ ಸಿ ಪಿ ವಾಚರ್ಗಳು ಅಂತಾರೆ ಈಗ. ಆವಾಗ ಆನೆ ಎಲಿಫೆಂಟ್ ವಾಚರ್ ಅಂತ ಹೇಳ್ತಾ ಇದ್ರು ಆವಾಗ. ಇವಾಗ ಅವ್ರನ್ನೇ ಪಿ ಸಿ ಪಿ ವಾಚರ್ ಅಂತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು. ಅವರೊಂದು ಇಬ್ಬರು ಬಂದು ನಮ್ಮ ಮೇಲೆ ಫೈರ್ ಮಾಡಿಬಿಟ್ರು ಸರ್. ಸುಮಾರು ಒಂದು ಎಂಟು ಗಂಟೆಗೆ ನೈಟು. ಅವರದ್ದು ಕಾಯ್ಕೊಂಡಿದ್ದವ್ರೆ. ನಾವು ಏನು ಎತ್ತಕ್ಕಾಗಿಲ್ಲ, ಹಂಗೆ ಎದ್ದು ಓಡ್ಬಿಟ್ವಿ. ಯಾರೋ ಫುಲ್ ಗ್ಯಾಂಗೆ ಬಂದು ಬಳಸ್ಬಿಟ್ಟಿದೆ ಅಂತ. ಕೊನೆಗೆ ಅರ್ಜುನ ಸ್ವಂತ ಬಾಮ ಇದ್ದ, ವೀರಪ್ಪನವ್ರ ತಮ್ಮ ಅರ್ಜುನ ಸ್ವಂತ ಬಾಮ ಇದ್ದ, ಅವನಿಗೆ ಏಟು ಬಿದ್ದುಬಿಟ್ಟಿದೆ.
ಹಾಂ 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 ಅರ್ಜುನ್ ಅರ್ಜುನ್ ಹಾಂ ಹಾಂ
ಬಿದ್ದುಬಿಟ್ಟು ಅವನು ಅಲ್ಲಿಗೆ ಬಿದ್ದುಬಿಟ್ಟ. ನಾವೆಲ್ಲ ಹೋಗಿ ಬೆಟ್ಟ ಹತ್ಬಿಟ್ವಿ. ಕೇವಲ ಒಂದು ಒಂಬತ್ತು ಜನನೇ ಏನೋ ಇದ್ವಿ, ಎಂಟು ಜನ ಹೋಗಿ ಹತ್ಬಿಟ್ಟಿವಿ. ಯಾರು ಎಲ್ಲಿರ್ತೀವಿ ಅಂತ ಗೊತ್ತಿಲ್ಲ, ಒಬ್ಬನೊಬ್ಬನು ಒಂದೊಂದು ಜಾಗದಲ್ಲಿ ಇರ್ತೀವಿ. ಆಮೇಲೆ ಬೆಳಗರದ ಮೇಲೆ ನೋಡಿದ್ರೆ ಆವಾಗ ಜಿಪ್ ಬರ್ತದೆ.
ಹ್ಞೂ
ಏನು ಸಾಮಾನು ಬೆಚ್ಚಟ್ಟು ಕೂಡ ಎತ್ಕೊಂಡಿರಲಿಲ್ಲ.
ಹ್ಞೂ
ಊಟ ಗೀಟ ಗಣ್ಣು ಗಿಣ್ಣು ಏನು ಎತ್ಕೊಂಡು ಎಲ್ಲ ಬಿಟ್ಬಿಟ್ಟು ಹೊಡ್ಬಿಟ್ವಿ.
ಕಣ್ಣೆಲ್ಲ ಯಾರು ಏನದು?
ಅದೇ ಸರ್ ವೆಪನ್ಗಳು ಎಲ್ಲ ಹಂಗೆ ಬಿಟ್ಬಿಟ್ಟು ಹೊರಟ್ಬಿಟ್ವಿ.
ಹಾಂ
ಆಮೇಲೆ ಬೆಳಗಿನ ಜಾವ ನೋಡುವಾಗ ಈ ಪಿ ಸಿ ಪಿ ವಾಚರ್ಗಳು ಮಾಡಿದ ಕೆಲಸ ಅಂದ್ಬಿಟ್ಟು ಗೊತ್ತಾಯಿತು. ಆಮೇಲೆ ಅರ್ಜುನ್ ಬಾಂಬೆ ಎತ್ಕೊಂಡು ಹೋಗ್ಬಿಟ್ರು ಫಾರೆಸ್ಟ್ನವ್ರು. ಎತ್ಕೊಂಡು ತಗೊಂಡೋಗಿ ಗುಂಡ್ಲುಪೇಟೆ ಆಸ್ಪತ್ರೆಯಲ್ಲಿ ತನಿಖೆ ಮಾಡುವಾಗ ಅವನು ವಿಷಯ ಹೇಳ್ತಾನೆ, ಈ ಥರ ನಾವು ಆನೆ ಬೇಟೆಗೆ ಬಂದವರು ಗೋಪಿನಾಥ್ ಅವರು, ನಾ ಅರ್ಜುನ್ ಬಾಮ ಇದ್ದ, ವೀರಪ್ಪನ ಜೊತೆಗೆ ಬಂದು ವೀರಪ್ಪನಲ್ಲಿ ಇದ್ದ
ಹ್ಞೂ ಹಾಂ ವೀರಪ್ಪನ್ ನಿಮ್ಮ ಜೊತೆ ಇದ್ನ?
ಇದ್ದ
ವೀರಪ್ಪನ್ ಈಗ ತಮ್ಮ ಇದ್ದಾನಲ್ಲ ಅರ್ಜುನ್, ಅವನು ಭಾರಿ ಗುರಿಕಾರನ, ಧೈರ್ಯವಂತನ?
ಅರ್ಜುನ್. ಇಲ್ಲ ಸರ್, ಅಷ್ಟೇ ಅಷ್ಟೇ ಅಷ್ಟೇನು ಗುರಿಗಲ್ಲ.
ಏನಿಲ್ಲ.
ವೀರಪ್ಪನ ಹೊಡಿತಾ ಇದ್ನ?
ಹಾಂ, ವೀರಪ್ಪನ ಒಳ್ಳೆ ಗನ್ಮೇನು
ವೀರಪ್ಪನ್ ಹೊಡಿತಿದ್ನ? ಒಳ್ಳೆ ಗುರಿ. ಅವನೇ ಅವನೇ ಡೈರೆಕ್ಟ್ ಹೊಡಿತಿದ್ನ ಇಲ್ಲ ನೀವುಗಳೇ ಹೊಡಿತಿದ್ರ?
ಇಲ್ಲ ಸರ್, ಅವನು ನೋಡಿದ್ದಾನೆ.
ಅವನೇ ಹೊಡಿತಿದ್ನ? ಹಾಂ.
ಅವನು ಕೊಳಂದಾನ್ ಕೊಳಂದ ಪಯ್ಯನ್ ಕೊಳಂದಾನ್ ಅಂದವನು ಅವನು ನಾವಿರುವಾಗ ಚಿಕ್ಕ ಹುಡುಗ ಸರ್.
ಹ್ಞೂ. ಸೇತುಕುಳಿ ಗೋವಿಂದ ಅವನು ಹೊಡಿತಿರ್ಲಿಲ್ಲ? ಚಿಕ್ಕ ಹುಡುಗ ಅವನೇನು ಭಾರಿ ಗುರಿಕಾರ ಅಲ್ಲ, ಅವಾಗ ಚಿಕ್ಕನು.
ಆ ಗುರಿಕಾರಲ್ಲ ಅವನು, ಚಿಕ್ಕವನು. ನಾವೆಲ್ಲ ಹೊರಗೆ ಬಂದ ಮೇಲೆ ಅವನು ಹೀರೋ ಆಗಿದ್ದು.
ಹಾಂ ಹಾಂ
ಆದ್ರೆ ಕೊನೆಯ ಗಂಟೆ ಉಳ್ಕೊಂಡು ಅವನ ಜೊತೆಗೆ.
ಹಾಂ ಹಾಂ
ನಿಮ್ಮ ಫುಡ್ಡನ್ನ ನೀವು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ರ?
ಹೌದು ಸರ್.
ಆಮೇಲೆ ಅಲ್ಲಿ ಸ್ನಾನ ಗೀನ ಬೇಕಾದ್ರೆ ಅದೆಲ್ಲ ಹೇಗೆ ನಿಮ್ಮ ಜೀವನದಲ್ಲಿ?
ಸ್ನಾನ ಎಲ್ಲ ಸರ್, ಬೆಳಿಗ್ಗೆ ಒಂದು ಕಡ್ಡಿ ಕಿತ್ಕೊಂಡು ಅಲ್ಲಿ ಉಜ್ಕೊಳ್ಳೋದು, ಪೇಸ್ಟ್ ಬ್ರಷ್ ಇರ್ತಾಯಿತ್ತು ಆವಾಗ. ಗೋಲ್ಕೇಟೆ ಫೇಮಸ್ ಅಲ್ವಾ, ಮೈಸೂರು ಸ್ಯಾಂಡಲ್ ಸೋಪೆ.
ಹ್ಞೂ
ಸ್ನಾನ ಸನ್ನಿವೇಶಕ್ಕೆ ತಕ್ಕಂತೆ ಮಾಡೋದು. ನೀರಿರೋ ಜಾಗದಲ್ಲಿ ಚೆನ್ನಾಗಿ ಪೇಸ್ಟ್ ಹಾಕ್ಕೊಂಡು ಬ್ರಷ್ ಮಾಡಿ ಸ್ನಾನ ಮಾಡ್ಕೊಳ್ಳೋದು. ಇಲ್ಲ ಅಂದರೆ ನೀರಿಲ್ಲದ ಜಾಗದಲ್ಲಿ ಕಡ್ಡಿಯಲ್ಲಿ ಚುಚ್ಚಿಕೊಂಡು ಬಾಯಿ ಮಾತ್ರ ಉಗುಳಿಸ್ಕೊಂಡು ಸ್ವಲ್ಪ ಊಟ ಮಾಡ್ಕೊಂಡು ಹೊರಟ್ಬಿಡೋದು. ಹದಿನೈದು ಅಡುಗೆ ಮಾಡ್ತಾಯಿದ್ವಿ ಸರ್.
ನೀವು ಅಲ್ಲಲ್ಲಿ ಅಡಿ ಅಡಿಗೆ ಎಲ್ಲ ಮಾಡ್ತಾ ಇದ್ದೀರಾ?
ಹದಿನೈದು ದಿನಕ್ಕೆ ಒಂದು ಸಲ ಸ್ನಾನ ಮಾಡೋ ಸನ್ನಿವೇಶನ ಬರ್ಬೋದು, ವಾರಕ್ಕೊಂದು ಸಲ ಸ್ನಾನ ಮಾಡೋ ಸನ್ನಿವೇಶನ ಬರ್ಬೋದು, ತಿಂಗಳಿಗೊಂದು ಸಲ
ಬಟ್ ಅಲ್ಲಿ ನಿಮಗೆ ಅಲ್ಲಿ ಹೋಗುವ ದಾರಿ ಗೊತ್ತಾಗ್ತಾ ಇತ್ತಾ?
ಹ್ಞೂ
ದಿಕ್ಕು ಯಾವುದು, ಏನು, ಹೇಗೆ ಅದು?
ಸರ್. ಅದು ಈ ಸುಕ್ಕೆಗಳು ಕಾಣ್ತದಲ್ಲ,
ಹ್ಮ್
ಹ್ಞೂ
ಅದೊಂದು ನಮಗೊಂದು ಗುರಿ.
ಹ್ಮ್
ಕೆಲವು ಸುಕ್ಕೆಗಳು ಈ ಕಡೆ ಬರ್ತದೆ, ಕೆಲವು ಸುಕ್ಕೆಗಳು ಈ ಕಡೆ ಬರ್ತದೆ, ಪಶ್ಚಿಮಕ್ಕೆ ಬರ್ತದೆ, ಉತ್ತರಕ್ಕೆ ಬರ್ತದೆ. ಆ ಒಂದು ಟೆರೆಸ್ಟ್ ಇಟ್ಕೊಂಡು ಹೋಗೋದು.
ಯಾರು ಅದರಲ್ಲಿ ಎಕ್ಸ್ಪರ್ಟ್ ಯಾರು ಅದನ್ನು ನೋಡು?
ಎಲ್ರು ಎಲ್ರಿಗೂ ಎಲ್ರಿಗೂ ಎಲ್ರಿಗೂ
ಎಲ್ರು. ನಿಮಗೆ ಈಗಲೂ ಗೊತ್ತಾಗುತ್ತೆ ಅದು ಯಾವ ದಿಕ್ಕು ಏನು ಅಂತ.
ಹೋಯ್ತು. ಖಂಡಿತ
ನಿಮ್ಮನ್ನು ಕೊಂಡು ಕಾಡೊಳಗೆ ಬಿಟ್ರೆ ಈಗ ನೀವು ಬರ್ತೀರಿ.
ಖಂಡಿತ ಬಂದ್ಬಿಡ್ತೀನಿ
ನಿಮ್ಮ ರಸ್ತೆಗೆ ಬರ್ತಿರ್ಲಿಲ್ಲ, ನಿಮ್ಮ ಚಪ್ಪಲಿ ಧರಿಸು ಹೇಗಿತ್ತು?
ಸರ್. ನಮ್ಮ ಸಪ್ಪಳಿ ಧರಿಸೋದು ಏನಂದರೆ, ನಾವು ಸಪ್ಪಳಿ ಉಲ್ಟಾ ಮಾಡಿಬಿಡ್ತಾ ಇದ್ವಿ. ಚಪ್ಪಲಿ ಈಗ ಮಾಮೂಲಿ ತಗೊಳ್ಳೋದು ಅಂಗಡಿಯಲ್ಲಿ ಹಂಗೆ, ಅದನ್ನು ಕಿತ್ತು ರಿವೇಸ್ ಮಾಡ್ಕೊಳ್ಳೋದು ಚಪ್ಪಲಿನ.
ಹ್ಞೂ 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 ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ.
ಈ ಚಪ್ಪಲಿನ ಕಿತ್ಬಿಡೋದು ಸರ್.
ಹ್ಞೂ, ಅಂದ್ರೆ ಆ ಇದು ಗೊತ್ತಾಗಬಾರ್ದು ಅಂತ.
ಕಿತ್ಬಿಟ್ಟು ಇದನ್ನು ಇಲ್ಲಿ ಪೇಸ್ಟ್ ಮಾಡೋದು. ಹಾಂ, ಇದು ಇಲ್ಲಿ ಪೇಸ್ಟ್ ಮಾಡ್ಕೊಳ್ಳೋದು, ನಾವು ಹಿಂಗೆ ಹಾಕ್ಕೊಂಡು ಹೋಗೋದು.
ಹಾಂ, ಈ ಈ ಕಡೆ ಈಗ ಈ ಕಡೆ ಹೋಗಿದ್ರೆ ಈ ಕಡೆ ಹೋಗಿ ನಾನು ತಿಳ್ಕಂದ್ಲಿ ಅಂತ.
ಹಾಂ, ಈಗ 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 ತಾವೇ ನೋಡಿದ್ರೆ ಈ ಕಡೆ ಹೋಗವ್ರೆ ಎಂತೀರಿ, ಆದರೆ ನಾವು ಈ ಕಡೆ ಹೋಗ್ಬಿಡ್ತೀವಿ
ಹಾಂ ಹಾಂ,
ಸೊ ಇದು ಇದಾದ ನಂತರ ನೀವು ಒಂದ್ಸರಿ ಹೋದ್ರೆ ಎಷ್ಟ್ ಎಷ್ಟು ದಿವಸದ ಮೇಲೆ ಬರ್ತಾ ಇದ್ರ?
ಸರ್. ಅದು ಹದಿನೈದು ದಿನದಲ್ಲಿ ಬರ್ತೀವಿ, ತಿಂಗಳಲ್ಲಿ ಬರ್ತೀವಿ, ಒಂದೂವರೆ ತಿಂಗಳು ಆಯ್ತದೆ, ಎರಡು ತಿಂಗಳು ಆಯ್ತದೆ.
ಹಾ,
ಕೆಲವು ಟೈಮಲ್ಲಿ ಎಲ್ಲ ಲಕ್ಕೇಜ್ಗಳನ್ನ ಅಲ್ಲೇ ಇಟ್ಬಿಟ್ಟು ಬಸ್ಸದ್ದು ಬಂದ್ಬಿಡ್ತೀವಿ.
ಅದು ಲಗೇಜ್ ಎಲ್ಲಿ ಇಡುದು? ಅದನ್ನ ಇಡುದಂದ್ರೆ ಮುಚ್ಚಿಟ್ಟು ಬಿಡುದು.
ಕಾಡೊಳಗಡೆ ಕಾಡೊಳಗಡೆ ಹಾಂ ಮುಚ್ಚಿಟ್ಬಿಡೋದು.
ಹಾ,
ಮತ್ತೆ ನಮ್ಗೇನು ಕಾಂಪ್ಲೆಕ್ಸೇ ಕಟ್ಕೊಟ್ಟವ್ರೆ, ಅಲ್ಲೇ ಅಲ್ಲೇ ಇಟ್ಬಿಟ್ಟು ಬರೋಕ್ಕೆ.
ಅಲ್ಲ ರಾತ್ರಿ ಹತ್ರ.
ಆಗಲೂ ಅದನ್ನು ದಂತ ಯಾರಿಗೆ ಮಾರಾಟ ಮಾಡ್ತಾ ಇದ್ದೀರಾ?
ಸರ್ ದಂಧ ತಮಿಳ್ನಾಡು, ಇದರಲ್ಲಿ ಕ್ಲಾಸ್ ಪ್ಲೈಮಲ್ಲಿ ಅವರಿಗೆ ಏನಾದರೂ ಗೊತ್ತಿಲ್ಲ. ಬಾಂಬೆದಲ್ಲಿ ಅವ್ನು ರಾಜಸ್ಥಾನವನು ಎಲ್ಲ ಕೊಡ್ತಾ ಇದ್ವಿ, ಕೇರಳ. ಅರೆ ಯಾರೇ ಇದ್ರಾಳು ನಮ್ಮನ್ನ ಅವರು ಅವರು ಇದು ಮನೆ, ಅವರು ಅವ್ರ ಜಾಗಗಳ ತೋರಿಸಲ್ಲ. ನಾವು ನಾವು ಬಂದು ಬರ್ತೀವಿ ಅಂದ್ಬಿಟ್ಟು ಅವ್ರಿಗೆ ಮೆಸೇಜ್ ಕೊಟ್ಟರೆ ಅವರೊಂದು ಅಂದಾಜಲ್ಲಿ ಬಂದು ನಮ್ಮ ಹತ್ರಂದು ಮೆಟೀರಿಯಲ್ಸ್ ತಗೊಳ್ತಾರೆ. ತಗೊಂಡು ನಾನು ನಮಗೆ ಬಂದು ರೂಮ್ ಮಾಡಿ ಕೊಟ್ಬಿಡ್ತಾರೆ. ನಾವು ರೂಮಲ್ಲಿ ಇದ್ದುಕೊಂಡು ಎಲ್ಲಿ ಬೇಕಲ್ಲ ಸುತ್ತಾಡ್ಬೋದು, ಒಂದು ನಾಲ್ಕು ದಿನ ಐದು ದಿನ ಐತಿ.
ಇವರೆಲ್ಲ ವೀರಪ್ಪನ ಒಂದ್ಸತಿನೂ ಕಾಡು ಬಿಟ್ಟು ಹೊರಗೆ ಬರಲಿಲ್ಲ,
ಎಲ್ಲ ಹೊರಗೆ ಬರ್ತಾರೆ. ಅವನು ಬೆಂಗಳೂರಲ್ಲಿ ಬರ್ತಾವನೆ ಸರ್.
ಬರ್ತಿದ್ರಾ?
ನಾನು ಬರ್ತ ಬುಲೆಟು ಅವ್ರ ಹತ್ರ ಪರ್ಚೇಸ್ ಮಾಡೋದು ಸರ್.
ಹಾ,
ಈಗ ಬಂದು ನಮ್ಮ ಹತ್ರ ದಂಧ ತಗೊಳ್ತಾರಲ್ಲ, ಹಾಂ,
ಅದು calibre four seventy five rifle ಅದು.
ನೀವು ಅದು ಹೊಡಿಲಿಕ್ಕೆ ಟ್ರೈನಿಂಗ್ ಇತ್ತು ಯಾರಿಗಾದ್ರು?
ನಮ್ಮ ನಮಗೆ ಟ್ರೈನಿಂಗ್ ಕೊಟ್ಟಿಲ್ಲ
ಇದಾಗ್ಲಿಕ್ಕೆ ಕಾರಣ ಏನಿದು? ಇಷ್ಟು ವೀರಪ್ಪನ್ ಈ ರೀತಿ ದೊಡ್ಡ ಬೇಟೆಗಾರ ಆಗ್ಲಿಕ್ಕೆ ಕಾರಣ ಏನು?
ಸರ್. ಆವತ್ತು ಸತ್ಯಾಂಶವನ್ನು ನಾನು ಆವಾಗವಾಗಿದ್ದು ಹೇಳ್ತಾ ಇರ್ತೀನಿ. ಹುಟ್ಟು ದಡ್ಡರು. ಈಗ ಒಂದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇರ್ತೀವಿ, ತೊಂಬೈನೂರ ಅರವತ್ತು ಎಪ್ಪತ್ತಿಗೆ ಹೋಗಿ ನೋಡಿ.
ಹ್ಞೂ
ಹತ್ತೊಂಬತ್ ನೂರ ತೊಂಬತ್ತು ಎಪ್ಪತ್ತು.
ಹಾಂ, ಎಲ್ಲಿ ಹೆಂಗಿದ್ದಿರ್ಬೋದು, ಚಿಕ್ಕೊಂದಲ್ಲಿ ನಮ್ಮನ್ನ ಕೇಳೋರು ಯಾರಿಲ್ಲ.
ಹ್ಞೂ ಹ್ಞೂ,
ಬರೀ ಬಟ್ಟಿ ಶರಾಪು ಶಿಕಾರಿ ಮಾಡೋದು, ಇದೇ ನಮ್ಮ ಕೆಲಸ. ನಮ್ಮ ತಂದೆಯವರು ಅದೇ ಮಾಡಿದ್ರು, ನಮ್ಮ ತಾತಂದಿರು ಅದೇ ಮಾಡಿದ್ರು.
ಅದು ಅಲ್ಲ, ಅದು ಇಲ್ಲಿ ಮಾತ್ರ ಅಲ್ಲ, ನಮ್ಮ ಕರ್ನಾಟಕದ ಮಲೆನಾಡು ಎಲ್ಲಿ ಉಂಟು, ಈ ಏನು ಮಲೆನಾಡು ಬಾರ್ಡ್ರ್ ಇದೆ ಅಲ್ಲೆಲ್ಲ ಅಷ್ಟೇ.
ಹಾಂ ಹಾಂ ಅಷ್ಟೇ ಸರ್.
ಬಟ್ಟಿ ಶರಾಬು, ಶಿಕಾರಿ, ಒಂದು ಸ್ವಲ್ಪ ಭತ್ತ ಬೆಳ್ಕೊಳೋದು ಅಷ್ಟೇ.
ತಿನ್ಕೊಳ್ಳೋದು ಇದೆ. ಪಕ್ಕದಲ್ಲಿ ಕಾವೇರಿ ನದಿ ಮೀನು ಹಿಡ್ಕೊಳ್ಳೋದು. ಕೆಲವ್ರಲ್ಲಿ ಹೇಳೋರೆಲ್ಲ ಮತ್ತೆ ಅದನ್ನು ಬಿಟ್ಟರೆ ನಮ್ಗೆ ಗತಿ ಇಲ್ಲ.
ನೀವೆಲ್ಲ ಶಾಲೆಗೆ ಅಲ್ಲಿಗೆಲ್ಲ ಹೋಗೇ ಇಲ್ಲ.
ಶಾಲೆ ಶಾಲೆ ಯಾವ ಕಡೆ ಇದೆ ಅಂದಾಗ ಈಗ ಈಗ ನೋಡ್ತಾ ಇರ್ತೀವಿ. ಶ್ರೀನಿವಾಸ ಸಾಹೇಬರು ಬಂದ ಮೇಲೆ ಶಾಲೆ ಬಗ್ಗೆ ಗೊತ್ತು. ಡಿ ಸಿ ಎಫ್ ಶ್ರೀನಿವಾಸ ಅವರು ಹಾಂ
ಈಗ ಶ್ರೀನಿವಾಸ ಸಾಹೇಬರು, ನೀವು ಅವರ ಮಾತಿಗೆ ಅವರ ಹೇಳಿದ್ದಕ್ಕೆ ನೀವು ಸರೆಂಡ್ರ್ ಆದ್ರಿ.
ಸರೆಂಡರ್ ಆದ್ವಿ.
ಸರೆಂಡ್ರ್ ಆದಮೇಲೆ ನಿಮ್ಮ ಜೀವನ ಏನಾಯಿತು? ನಿಮ್ಗೆ ಈಗ ಮೊದಲಾದರೆ ನಿಮಗೇನು ಜೀವನಕ್ಕೆ ಕೊಡ್ತಿದ್ದ ಅಂತ ಕಾಣ್ತದೆ, ಆವಾಗ ಹೆಂಗ ನಡೀತಿತ್ತು.
ಕಾಣ್ತದೆ, ನಡೀತದೆ
ಆಮೇಲೆ ನೀವೇನು ಮಾಡಿರಿ
ಸರ್. ಅವರು ಶ್ರೀನಿವಾಸ ಸಾಹೇಬ್ರು ಸರೆಂಡ್ರ್ ಆದಮೇಲೆ ಈ ಊರಲ್ಲಿ ಹೇಳ್ಕೊಳ್ತಕ್ಕಂಥ ಫ್ಯಾಮಿಲಿಯಲ್ಲಿ ನನ್ನ ಫ್ಯಾಮಿಲಿ ಒಂದು.
ಸರೆಂಡ್ರ್ ಆದಮೇಲೆ? ಹಾಂ ಹಾಂ
ನಮ್ಮ ಕಾಡಿಗೆ ನಮ್ಮ ಆನೆಗಳು ಮಾತ್ರ ಅಲ್ಲ, ಪ್ರತಿ ಒಂದು ವನ್ಯಜೀವಿಗಳನ್ನು ರಕ್ಷಣೆ ಮಾಡಬೇಕು, ಕಾಪಾಡಬೇಕು.
ಹ್ಞೂ.
ಹದಿನೇಳು ಹದಿನೆಂಟು ವರ್ಷ ಅವನ ಜೊತೆಗಿದ್ದು ಮಾಡಬಾರ್ದು ಕೆಲಸ ಎಲ್ಲ ಮಾಡ್ದವನು ಹೇಳ್ತಾ ಇರ್ತೀನಿ ನನ್ನ ಬಾಯಿಂದ. ಯಾವ ಒಂದು ಅಕ್ಕಿ ಪಕ್ಕಿಯನ್ನು ಕೂಡ
ನೀವೀಗ ನೀವೇ ನೀವೀಗ ಮಾತಾಡ್ತಾ ಇರೋದು ವೀರಪ್ಪನ್ ಸಾಚರಣೆಗೆ ಅಲ್ಲ, ಶ್ರೀನಿವಾಸ್ ಅವರ ಅನುಯಾಯಿಯಾಗಿ ಅಲ್ವಾ? ಶ್ರೀನಿವಾಸ್ ಅವರ ಅನುಯಾಯಿಯಾಗಿ ನೀವು ಮಾತಾಡ್ತಾ ಇರೋದು. ನಿಮ್ಮ ಮನ ಪರಿವರ್ತನೆ ಅವ್ರ ಕಾರಣ.
ಅವ್ರ ಕಾರಣ ಆ ಥರ ಒಂದು ಅಕ್ಕಿ ಪಕ್ಕಿನೂ ಕೂಡ ಸಾಯಿಸಬಾರ್ದು.
ಹಾ.